ಡಾಕ್ಟರ್ ಸರೇ, ಡಾಕ್ಟರ್ ಸರೇ.
ಹಾಂ, ಯಾರು ಒಳಗೆ ಬನ್ನಿ.
ಸರ್ ನಮಸ್ಕಾರ ಸರ್.
ಯಾಕಪ್ಪ ಸೂರಪ್ಪ ಈ ಕಡೆ ಬನ್ನಿ.
ಏನಿಲ್ಲ ಸರ್, ನಿಮ್ಮ ಕಡೆ ಸ್ವಲ್ಪ ಮಾತಾಡ್ಬೇಕಂತ ಅಂದ್ಕೊಂಡೆ ಸರ್.
ಹೌದಾ? ನೀವು ಸ್ವಲ್ಪ ಹೊರಗೆ ಹೇಳಪ್ಪ ಸೂರಪ್ಪ.
ಏನಿಲ್ಲ ಸರ, ಎಲ್ಲ ಆರಾಮದಿ. ಈಗ ಮತ್ತು ನಾನು ಏನಾದರೂ ತಿರ್ಕೊಂಡೆ ಸತ್ತೋದೆ ಅಂತಂತಂದ್ರೆ ನನ್ನ ಬಾಡಿನ ದಾನ ಮಾಡ್ಬೇಕಂತ ಇದೀನಿ. ಅದಕ್ಕೆ ನಿಮ್ಮ ಕಡೆ ಬಂದು ಪರ್ಮಿಷನ್ ತೊಗೊಂಡು ಉಪಯೋಗ ಆಗಲಿ ಅನ್ನೋದಕ್ಕೋಸ್ಕರ ಬಂದೆ ನಾನು.
ಇಲ್ಲ ಸೂರಪ್ಪ, ಇಂಥನೇ ಇರ್ತಾರೆ, ನೀ ಯಾಕೆ ಈಗ ತೊಂದರೆ?
ಇಲ್ಲ, ಇದ್ದಾಗ ಏನಾದರೂ ಮಾಡಲಿಲ್ಲ, ಒಂದು ಸತ್ತ ಮ್ಯಾಗಾದರೂ ಒಂದು ದಾನ ಮಾಡೋಣ ಅಂತಂತಂದು ತೊಗೊಂಡು.
ಹೌದಾ?
ಅದಕ್ಕೆ ನನಗೆ ಏನಾದರೂ ನೀವು ಪರ್ಮಿಷನ್ ಕೊಟ್ಟರೆ ನಾನು.
ಆಯ್ತು, ಎಲ್ಲ ನಿಮ್ಗೆ ಒಪ್ಪಿಗೆ ಇದೆ? ಒಪ್ಪಿಗೆ ಇದೆಯಾ?
ಎಲ್ಲ ಒಪ್ಪಿಗೆ ಸರ್, ಎಲ್ಲ ಒಪ್ಪಿಗೆ.
ಆಯ್ತು ತಗೋರಿ, ಸಹಿ ಮಾಡಿ.
ಸರ್, ನಿಮ್ದು ಇದು ಕೊಡಿ.
ಇತ್ತು ನಿನ್ನ ಕಡೆ ಒಂದು ಇಟ್ಕೋ, ನಮ್ಮ ಕಡೆ ಒಂದು ಇರಲಿ proof.
ಹಾಂ, Thank you sir.
Right, ಹೋಗಿ ಬನ್ನಿ.
ನಿಮ್ಮ ಆಶೀರ್ವಾದ ಇದೆ ಸರ್, ಹೋಗ್ಬರ್ತೀನಿ ಸರ್.
ಇದು ಚಾಯ್ ಕೊಟ್ಟ ನಿಮ್ಮಪ್ಪ ಈಗ. ಇದೊಂದು ಲೆಟ್ರ್ ಒಂದು ಕೊಟ್ಟ ನೋಡಪ್ಪ. ಇತ್ತು.
ನಿಮ್ಮ ಅಪ್ಪ ಎಲ್ಲ ಹೋಗ್ಯಾನ?
ಈಗ ಇಲ್ಲಿ ಹೊಲಕ್ಕೆ ಹೋಗ್ಯಾನ, ಬರ್ತಾನೆ ಈಗ. ಹಾಂ.
ತಾಯಿ ಇಲ್ಲದ ಮಗ ಅಂತಂದು ನಿನಗೆಲ್ಲ ಕೇಳಿದ್ನೆಲ್ಲ ಕೊಡ್ಸಿದ್ನಲ್ಲಪ್ಪ ನಿನಗೆ. ಆದ್ರೆ ನೀನು ಏನಪ್ಪ? ಅಪ್ಪ ಮನೆ ಕಂಡ ಕಾಲೇಜ್ ಹೋಗಪ್ಪ, ಏನ? ಹಾಂ, ಕಾಲೇಜ್ ಹೋಗ್ಬೇಕು.
ಎಲ್ಲರೂ ಬಸ್ನ್ಯಾಗ ಕಾರ್ನ್ಯಾಗ ಅಡ್ಡಾಡ್ತಾರಪ್ಪ, ನಾ ನಡ್ಕೊಂತ ಹೋಕ್ಕೀನಿ.
ಈಗ ಏನು ಮಾಡ್ಬೇಕಪ್ಪ ಅದಕ್ಕೆ?
ಬೈಕ್ ಕೊಡ್ಸಿದ್ರೆ ಅಷ್ಟೇ ಕಾಲೇಜ್ ಹೋಕ್ಕೀನಪ್ಪ, ಇಲ್ಕಂದ್ರೆ ಹೋಗಲ್ಲ ನಾನು.
ಹೋಗಪ್ಪ, ನಿನಗೆಲ್ಲ ಯಾಕೆ ಬೈಕ್ ಬೇಡ, ಬೈಕ್ ಬೇಡಪ್ಪ.
ಬೈಕ್ ಕೊಡ್ಸ್ಲಿಕ್ಕಂದ್ರೆ ನಾ ಸಾಯ್ತೀನಿ ನೋಡಪ್ಪ.
ಈಗಿನ ಕಾಲದ ಹುಡುಗರೆಲ್ಲ ಹಠ ಮಾಡಿ ಬೈಕ್ ತೊಗೊಂಡ್ಬಿಡ್ತಾರೆ. ಬೈಕ್ ತೊಗೊಂಡು ಏನು ಮಾಡ್ತಾರಪ್ಪ ಅಂತಂದ್ರೆ, ಅದು ತೊಗೊಂಡು ಖುಷಿ ಒಳಗೆ ವೀಲಿಂಗ್ ಮಾಡೋದಾಗಲಿ, ಸ್ಟಂಟ್ ಮಾಡೋದಾಗಲಿ, ತಮ್ಮ ಪ್ರಾಣ ಲೆಕ್ಕಿಸ್ದಾನ ಪ್ರಾಣ ಕಳ್ಕೊಂಡ್ಬಿಡ್ತಾರೆ. ಇಲ್ಲಿ ನನ್ನ ಮಗ ಹಿಂಗಾದಲ್ಲಪ್ಪ ಅನ್ನೋ ಕೊರಗೊಳಗೆ ತಂದೆ ತಾಯಿ ಸಾಯ್ತಿರ್ತಾರೆ. ಅದಕ್ಕಪ್ಪ ನಿನ್ನ ಕಳ್ಕೊಂಡು ನನಗೆ ಇರೋಕ್ಕಾಗೋದಿಲ್ಲ, ನೀನು ಇಲ್ಲದೆ ನಾನು ಇರೋದಿಲ್ಲಪ್ಪ. ಅದಕ್ಕೆ ಎಲ್ಲ ನಿಂದನಿಂದನ ನಾನು ದೂರ ಹೋಗ್ಬಿಟ್ರೆ ನಿನಗೆ ಬೈಕು ಸಿಗೋದಿಲ್ಲ, ಏನೂ ಸಿಗೋದಿಲ್ಲ. ಎಲ್ಲ ನಿಂದಪ್ಪ, ನೀನು ಆರಾಮಿರ. ನಾನು ನಿನ್ನಿಂದ ಕಣ್ಮರೆಯಾಗಿ ಹೋಗ್ಬಿಡ್ತೀನಪ್ಪ, ನೀ ಚೆನ್ನಾಗಿ.
ನನ್ನುಸಿರು ನೀನೇನೆ, ಪರಪಂಚ ನೀನೇ, ನನ್ನ ಪರಪಂಚ ನೀನೇ. ನೀನೇ ಎಲ್ಲ ಬೇರೇನಿಲ್ಲ, ಪರಪಂಚ ನೀನೇ, ನನ್ನ ಪರಪಂಚ ನೀನೇ. ಪ್ರಾಣ ನೀನೇ, ತ್ರಾಣ ನೀನೇ, ಪರಪಂಚ ನೀನೇ, ನನ್ನ ಪರಪಂಚ ನೀನೇ. ಕಷ್ಟ ನನ್ನೊಡನೆ ಮಣ್ಣಾಗಲಿ, ಜಗದ ಸುಖ ನಿನ್ನ ಕೈ ಸೇರಲಿ, ನಿನ್ನ ಕಣ್ಣಲ್ಲಿ ಹನಿ ನೀರು ಬರದಂತೆ ಕಾಯುವೆನು, ಪರಪಂಚ ನೀನೇ, ನನ್ನ ಪರಪಂಚ
ನೋಡಪ್ಪ, ನಿಮ್ಮಪ್ಪ ಸೂರಪ್ಪ ಅನ್ನೋರು ನಮಗೆ ದೇಹ ದಾನ ಮಾಡಿದ್ದಾರೆ. ನಮ್ಮ ಇಲಾಖೆಯವರು ಒಯ್ತಾರೆ ಈಗ. ಸಾಕ್ಷಿ ಬೇಕಂದ್ರೆ ಇವರು ಇದ್ರು ನೋಡಿ.
ಹೌದಪ್ಪ, ನಾವು ಒಂದ್ಸಲ ದವಾಖಾನಿಗೆ ಹೋಗಿದ್ವಿ ನಾವು.
ಎಲ್ಲರಿಗೂ ನಮಸ್ಕಾರ. ನಮ್ಮ Tilli gang ತಂಡದಿಂದ ಒಂದು ಸಂದೇಶ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ನಮ್ಮ ಸಿದ್ದಣ್ಣ ರೂಢಿಗವ್ರು ಹೇಳ್ತಾರೆ, ಕೇಳಿ.
ಎಲ್ಲರಿಗೆ ನಮಸ್ಕಾರ. ನಾವೊಂದು ಸಣ್ಣ ಪಾತ್ರ ಮಾಡೀವಿ ಟಿಲ್ಲಿ ಗ್ಯಾಂಗ್ಲಿಂತ್ರ. ಒಂದು ತಂದೆ ತಾಯಿಗೆ ಹೆಂಗೆ ನೋಡ್ಕೋಬೇಕು, ಹೆಂಗಿಲ್ಲ ಅನ್ನೋದು ನಾ ತಿಳಿಸಿ ಹೇಳಿವಿ. ತಂದೆ ತಾಯಿಗೆ ಮನಸ್ಸು ನುಸಕ್ಕೆ ಹೋಗ್ಬೇಡ್ರಿ. ನುಸಿದ್ರೆ ಈಗ ಒಂದು ಸಣ್ಣ ಪಾತ್ರ ಮಾಡೀವಿ, ಈ ಥರ ಆಕ್ಕೈತಿ ಅಂತಂದು ಒಂದು ಸಣ್ಣ ಮೆಸೇಜ್ ಮಾಡೀವಿ. ಅದು ನೋಡಿರಿ. ನೋಡಿ ಒಂದು ಲೈಕ್ ಆದರೆ ಒಂದು ಲೈಕ್ ಕೊಡಿ. Thank you.
ಧನ್ಯವಾದಗಳು.